ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸೆಪ್ಟೆಂಬರ್ 22ರಿಂದ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಜಾತಿ ಜನಗಣತಿ ನಡೆಯಲಿದೆ. ಈ ವೇಳೆ ಕ್ಷೌರಿಕ ಸಮುದಾಯದ ಜನರು ಜಾತಿ ಕಾಲಂನಲ್ಲಿ ಸವಿತಾ ಎಂದು ಬರೆಸುವಂತೆ ಎಐಸಿಸಿ ಸದಸ್ಯರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಎಂ.ಸಿ.ವೇಣುಗೋಪಾಲ್ ಅವರು ಸಲಹೆಯನ್ನು ನೀಡಿದ್ದಾರೆ. ಬಳ್ಳಾರಿ ನಗರದಲ್ಲಿ ಸವಿತಾ ಸಮಾಜದ ಸಮುದಾಯ ಭವನದಲ್ಲಿ ಶನಿವಾರ ಸಂಜೆ ಆಯೋಜಿಸಿದ್ದ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಜಾತಿ ಜನಗಣತಿ ಸಮೀಕ್ಷೆಯ ಕುರಿತು ಜನಜಾಗೃತಿ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದು, ರಾಜ್ಯದಲ್ಲಿರುವ ಕ್ಷೌರಿಕ ವೃತ್ತಿಯನ್ನು ಅವಲಂಬಿಸಿರುವ ಜನರು ಹಿಂದೂ, ಭಂಡಾರಿ, ಹಡಪದ್ ಸೇರಿದಂತೆ ಮತ್ತಿತರೆ ಹೆಸರುಗಳಿಂದ ಗುರುತಿಸಿಕೊಳ್ಳುತ್ತಿದ್ದಾರೆ. ಗಣತಿಯಲ್ಲಿ ನಾನಾ ಹೆಸರು ದಾಖಲಿಸಿದರೆ ನಮ್ಮ ಜಾತಿ, ಜನಸಂಖ್ಯೆ ಸರ್ಕಾರಕ್ಕೆ ನಿಖರವಾಗಿ ಗುರುತಿಸಲು ಸಾಧ್ಯವಾಗುವುದಿಲ್ಲ. ಸಮಾಜದ ಉಪಹೆಸರುಗಳನ್ನು ಬದಿಗೊತ್ತಿ ಸವಿತಾ ಎಂಬ ಏಕಮಾತ್ರ ಹೆಸರನ್ನ ಸಮೀಕ್ಷೆಯಲ್ಲಿ ದಾಖಲಿಸಬೇಕು. ಜೊತೆಗೆ ಉದ್ಯೋಗ, ಆದಾಯ, ಸ್ವಂತ ಅಥವಾ ಬಾಡಿಗೆ ಮನೆ ಎಂಬುದನ್ನು ದಾಖಲಿಸಬೇಕು. ಯಾವುದೇ ಕಾರಣಕ್ಕೂ ತೋರಿಕೆ, ಆಡಂಬರಕ್ಕಾಗಿ ಮಾಹಿತಿಯನ್ನು ನೀಡಬಾರದು. ಇದರಿಂದ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ದೊರೆಯಬಹುದಾದ ಹೆಚ್ಚಿನ ಸೌಲಭ್ಯಗಳು ಕೈತಪ್ಪಬಹುದು ಎಂದು ಎಚ್ಚರಿಸಿದ್ದಾರೆ. ದಶಕಗಳ ಹಿಂದೆ ಚುನಾವಣೆ ನಿಮಿತ್ತ ಬಳ್ಳಾರಿಗೆ ಬಂದಾಗ ಸಮಾಜಕ್ಕೆ ಸಮುದಾಯ ಭವನದ ಕೊರತೆ ಕಾಣುತ್ತಿತ್ತು. ಸ್ಥಳೀಯರ ಒತ್ತಾಯದ ಮೇರೆಗೆ ನನ್ನ ವಿಧಾನ ಪರಿಷತ್ ಸದಸ್ಯರ ನಿಧಿಯಡಿ ಸಮುದಾಯ ಭವನ ನಿರ್ಮಾಣಕ್ಕೆ 5 ಲಕ್ಷ ರೂಪಾಯಿ ನೀಡಿದ್ದೆ. ಇಂದು ಅದೇ ಭವನದಲ್ಲಿ ಸಭೆ ನಡೆಸುತ್ತಿರುವುದು ಸಂತಸವಾಗುತ್ತಿದೆ. ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸಲು ಸದಾ ಸಿದ್ಧನಿರುತ್ತೇನೆ ಎಂದು ಭರವಸೆಯನ್ನು ನೀಡಿದ ಅವರು, ಇದೇ ವೇಳೆ ಮಾತನಾಡಿದ ಸವಿತಾ ಸಮಾಜದ ಮಾಜಿ ಜಿಲ್ಲಾಧ್ಯಕ್ಷ ಶರಣಪ್ಪ, ಬಹುರಾಷ್ಟ್ರೀಯ ಕಂಪನಿಗಳು ಸಲೂನ್ ತೆರೆಯುವುದರಿಂದ ಸಾಂಪ್ರದಾಯಿಕ ವೃತ್ತಿದಾರರು ನಿರುದ್ಯೋಗ ಎದುರಿಸುವಂತಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಸರ್ಕಾರ ಅದಕ್ಕೆ ಕಾನೂನಾತ್ಮಕವಾಗಿ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದರು. ಸಮಾಜದ ಅನೇಕರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ದಶಕಗಳಿಂದ ಪಕ್ಷಕ್ಕಾಗಿ ದುಡಿಯುತ್ತಿರುವ ಎಂ.ಸಿ.ವೇಣುಗೋಪಾಲ್ ಅವರಿಗೆ ರಾಜ್ಯ, ರಾಷ್ಟ್ರಮಟ್ಟದ ಸ್ಥಾನ ಕಲ್ಪಿಸಬೇಕು. ಸಮಾಜದ ಅರ್ಹರಿಗೆ ಕೆಪಿಸಿಸಿ ಹಿಂದುಳಿದ ವರ್ಗ, ವಿಧಾನ ಪರಿಷತ್ ಸೇರಿದಂತೆ ಆಯಕಟ್ಟಿನ ಸ್ಥಾನಗಳಿಗೆ ನೇಮಕ ಮಾಡಬೇಕು. ಶೋಷಿತ ಹಾಗೂ ಅತಿ ಹಿಂದುಳಿದ ಸಮುದಾಯಕ್ಕೆ ರಾಜಕೀಯವಾಗಿ ಶಕ್ತಿ ತುಂಬಬೇಕು. ಸವಿತಾ ಸಮಾಜದ ಜಾತಿ ನಿಂದನೆ ಪದವನ್ನು ತೆಗೆದು ಹಾಕಿಸಬೇಕೆಂದು ಮನವಿಯನ್ನ ಮಾಡಿದ್ದಾರೆ. ಇದೇ ವೇಳೆ ಮಾತನಾಡಿದಂತಹ ಹೊಸಪೇಟೆ ನಗರಸಭಾ ಅಧ್ಯಕ್ಷ ರೂಪೇಶ್ ಕುಮಾರ್, ಸವಿತಾ ಸಮಾಜದ ಎಲ್ಲ ಬಾಂಧವರು ಒಟ್ಟಾಗಿ ಜಾತಿ ಸಮೀಕ್ಷೆಯಲ್ಲಿ ಸವಿತಾ ಎಂದು ಬರೆಸಿ ಮುಂದಿನ ದಿನಗಳಲ್ಲಿ ಅನುಕೂಲವಾಗುತ್ತದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸವಿತಾ ಸಮಾಜದ ಕಾರ್ಯಕಾರಿಣಿ ಸದಸ್ಯ ತಿಪ್ಪಣ್ಣ, ಹಿರಿಯ ಮುಖಂಡರಾದ ಶಿವಶಂಕರ ಬೆಂಗಳೂರು, ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ರಾಕೇಶ್, ತಾಲೂಕಾ ಅಧ್ಯಕ್ಷ ಶೇಖಣ್ಣ ಸೇರಿದಂತೆ ಸಮಾಜದ ನೂರಾರು ಮುಖಂಡರುಗಳು ಕೂಡ ಭಾಗಿಯಾಗಿದ್ದರು. Bureau report Hemanth Raj, Surya news Kannada, Ballari.
ನಮ್ಮ ಸಮಾಜದಲ್ಲಿ ಹಿಂದುಳಿದ ವರ್ಗದಿಂದ ಪ್ರತ್ಯೇಕ ಸವಿತಾ ಸಮಾಜ ಅಭಿವೃದ್ಧಿ ನಿಗಮ ಮಾಡಿದ್ದಾರೆ. ಆ ಅಭಿವೃದ್ಧಿ ನಿಗಮಕ್ಕೆ ಇದುವರೆಗೂ ಯಾರೂ ಅಧ್ಯಕ್ಷರಾಗಿರಲಿಲ್ಲ. ಮುಂದಿನ ದಿನಗಳಲ್ಲಿ ಸೂಕ್ತವಾಗಿರ್ತಕ್ಕಂಥ, ಸಮಾಜಕ್ಕೆ ಸ್ಪಂದಿಸುವಂತ, ತಮ್ಮ ಥರನೇ ನಾಯಕರು, ಗಡ್ಸಾಗಿರೋಂಥ ನಾಯಕರನ್ನ ಅಲ್ಲಿ ಅಧ್ಯಕ್ಷ ಮಾಡಬೇಕಂತ ಅವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲಿ, 31 ಜಿಲ್ಲೆಯಲ್ಲಿ ಮತ್ತೆ ಇನ್ನು ಎಷ್ಟು ತಾಲೂಕು, 224 ವಿಧಾನಸಭಾ ಕ್ಷೇತ್ರದಲ್ಲಿ ಸವಿತಾ ಸಮಾಜದ ಭವನ, ಸವಿತಾ ಸಮಾಜಕ್ಕೆ ಸರ್ಕಾರದಿಂದ ಜಾಗ ಕೊಡಿಸಂತ ವ್ಯವಸ್ಥೆ ಮಾಡಬೇಕು. ಖಂಡಿತ ತಾವು ಯಾವತ್ತು ಕರಿತೀರಿ, ನಮ್ಮ ಜಿಲ್ಲೆಯಿಂದ ನೂರಾರು ಜನ ಅಲ್ಲ, ನಮ್ಮ ರೂಪೇಶ್ ಅವರು ಸಹ ನಮ್ಗಿದ್ದಾರೆ. ಅವರು ಯಾವತ್ತೂ ನಮ್ಮ ಬಳ್ಳಾರಿ, ನಾವು ಹೊಸಪೇಟೆ ಅಂತ ಯಾವತ್ತೂ ಡಿವೈಡ್ ಮಾಡ್ಕೊಂಡಿಲ್ಲ. ಇಲ್ಲಿಂದ ಒಂದು 200 ಜನ, 300 ಜನ, 500 ಜನ ಆಗಲಿ ಹೋಗೋಕೆ ರೆಡಿ ಆಗಿದ್ದೀವಿ. ಈ ವಿಚಾರಕ್ಕೆ ಎಲ್ಲಾ ಜಿಲ್ಲೆ ಮತ್ತು ಎಲ್ಲಾ ತಾಲೂಕು, ಎಲ್ಲ 224 ವಿಧಾನಸಭಾ ಕ್ಷೇತ್ರಗಳಿಗೂ ಸಹ ಸರ್ಕಾರದಿಂದ ಒಂದು 100 ಬೈ 100 ಜಾಗ ಕೊಡಿಸ್ಬೇಕು. ಅದರಲ್ಲಿ ಸವಿತಾ ಸಮುದಾಯ ಭವನ ನಿರ್ಮಾಣ ಮಾಡೋಕ್ಕೆ ಸರ್ಕಾರದಿಂದ ಸಂಬಂಧಪಟ್ಟ ಸಚಿವರಿಂದ ಅನುದಾನ ಕೊಡಿಸ್ಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ದೇವರೊಂದು ಅವಕಾಶ ಕೊಟ್ಟಿರುವಾಗ ಒಂದು ಸಮುದಾಯ ಭವನಕ್ಕೆ ಒಂದು 5 ಲಕ್ಷ ಕೊಟ್ಟು ಅದೇ ಸಮುದಾಯ ಭವನದಲ್ಲಿ ಒಂದು ಸಭೆ ಮಾಡ್ತೀವಿ ಅಂತ ನಾವು ಈ ಸಮಾಜದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತಪ್ಪ ಅನ್ನೋದು ಒಂದು ಭಾವನೆ ಆಯಿತು. ನಾನು ನಮ್ಮ ಸ್ನೇಹಿತರಾದ ರೂಪೇಶ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ, ಏನಪ್ಪ ವಿಜಯನಗರದಲ್ಲಿ ನಾವು ಜಿಲ್ಲೆಗೆ ಬರ್ತೀವಿ, ಹೊಸಪೇಟೆಯಲ್ಲಿ ಒಂದು ಸಭೆ ಮಾಡಬೇಕಂತ. ಹೊಸಪೇಟೆ ಶಾಸಕರಾದಂಥ ಗವಿಯಪ್ಪನವರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಮ್ಮ ಜೊತೆಲಿ ಇದ್ದು ಸಭೆ ನಡೆಸ್ಕೊಟ್ರು. ನಾನು ಬಳ್ಳಾರಿ ಜಿಲ್ಲೆಗೆ ಸ್ವಲ್ಪ ವಿಷಯ ಮುಟ್ಟಿಸೋದು ಲೇಟ್ ಆಯಿತು. ಹಾಗಾಗಿ ನಾನು ಇದು ಶಾಸಕರನ್ನು ಕರೆಯೋಕ್ಕಾಗಲಿಲ್ಲ. ನಾಯಕರುಗಳೆಲ್ಲ ಕುಂತು ಮಾತಾಡಿದವರೆಲ್ಲ ಆಯಿತು. ನಮ್ಮ ರೂಪೇಶು ಮತ್ತು ಅವರ ದೀಪು ಅಂತ, ಎಲ್ಲಪ್ಪ ದೀಪು ಎಲ್ಲಿದೆಯಪ್ಪ? ಪಾಪ ಅವರೆಲ್ಲ ನಿನ್ನೆ ಎಲ್ಲ ಸೇರಿಸಿ ಮಾಡಿದರು. ಅವ್ರಿಗೊಂದು ಚಪ್ಪಾಳೆ ತಟ್ಟಿ, ನಿಮಗೆ ನೀವೊಂದು ಚಪ್ಪಾಳೆ ತಟ್ಕೊಳ್ಳಿ, ನೀವೆಲ್ಲ ಸೇರ್ಕೊಂಡು. ನಾವು ಕುಂತು ಬಂದಿರೋದಕ್ಕೊಂದು ಚಪ್ಪಾಳೆ ತಟ್ಟಿ.
ಇದು Surya news Kannada.